Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬೆಳಗ್ಗೆ ಎಷ್ಟಂದ್ರೆ ನಾಲ್ಕೂವರೆ ಐದು ಗಂಟೆ ಆಗ್ತಾಯಿತ್ತು. ಆವಾಗಲೇ ಎದ್ಬಿಟ್ಟು ನಾನು ಇವಾಗ ನಿಮಗೂ ಕೂಡ ವಿಡಿಯೋ ಮಾಡಿ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಕಂಟಿನ್ಯೂ ಮಳೆ ಬರ್ತಾಯಿದೆ ಫ್ರೆಂಡ್ಸ್. ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ಜಳಕದ ಮುಗಿಸ್ಕೊಂಡು ಇವಾಗ ಪೂಜೆಯನ್ನು ಮುಗಿಸ್ಕೊಂಡು ಫ್ರೆಂಡ್ಸು. ನೋಡಿ, ಈ ಥರ ಪೂಜೆ ಮಾಡಿದ್ದೇನೆ ರೀ. ನನ್ನ ಡೈಲಿ ಲಾಗ್ ನೋಡೋರಿಗೆ ಗುರುತಿರುತ್ತೆ ನಾವು ಯಾವ ಥರ ಪೂಜೆ ಮಾಡ್ತೀನಿ ಅನ್ನೋದು ಕೂಡ. ಹಾಗೆ ಹೊಸ್ದಾಗಿ ನೋಡೋರಿಗೆ ತೋರಿಸ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದರೆ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿರಿ ಜಳಕ ಅದಾಯಿತು, ಎಲ್ಲ ಪೂಜೆ ಮುಗಿಸ್ಕೊಂಡು ಇವಾಗ ತಲೆ ಸ್ನಾನ ಮಾಡಿದ್ನಲ್ಲ, ಹಾಗೆ ಕೂದಲು ಆರಿಸ್ಕೊಳ್ತಾ ಇದ್ದೆ. ಹಾಗಾಗಿ ಇವಾಗ ಮಳೆ ಒಂದು ಬರ್ತಾಯಿತ್ತು ತುಂಬ, ಹಾಗೆ ಬಿಟ್ಟರೆ ಕೂದಲು ಇದಾಗಿಬಿಡುತ್ತೆ ಅಂದ್ಬಿಟ್ಟು ಇವಾಗ ತಲೆ ಒರೆಸ್ಕೊಂಡ್ಬಿಟ್ಟು ಇವಾಗ ಸ್ಕಿನ್ಗೆ ನಾನು ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೆ. ಯಾವುದಂದ್ರೆ ಮಮಾರ್ತ್ ಅವ್ರದ್ದು ನಾನು ಹಚ್ಕೋತೀನಿ ರೀ ಪ್ರಾಡಕ್ಟ್. ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನೇ ಪ್ರತಿಯೊಂದು ಯಾವುದೇ ಒಂದು ರೆಸಿಪಿ ಆಗಲಿ, ಸ್ಕಿನ್ ಕೇರ್ ರೂಟೀನ್ ಆಗಲಿ, ಮತ್ತು ಹೇರ್ ಪ್ಯಾಕ್ ಇರಲಿ, ಯಾವುದು ಪ್ರತಿಯೊಂದು ನಾನು ನಿಮ್ಗೆ ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಯಾಕಂದರೆ ನಾವೆಲ್ಲ ಏನು ಮಾಡ್ತೀವಿ ಅನ್ನೋದು ನಿಮ್ಗೆ ತೋರಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನೀವೇನು ಯಾವ ಥರ ನಿಮ್ಮ ರೂಟೀನ್ ಹೇಗಿರುತ್ತೆ ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ರೂಟೀನ್ ಡೈಲಿ ರೂಟೀನ್ ಈ ಥರ ಇರುತ್ತೆ. ಹಾಗೆಯೇ ಇವಾಗ ಸ್ಕಿನ್ಗೆ ಅಪ್ಲೈ ಮಾಡಿಕೊಂಡು ಇವಾಗ ತಲೆಗೆ ಒಂದು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಮುಂದೆ ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್ ನಿಮಗೂ. ಇದ್ರಾಗ ಏನೋ ಒಂದು ಸ್ವಲ್ಪ ಏನಾದರೂ ಮಿಸ್ಟೇಕ್ ಆದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಏನು ಮಿಸ್ಟೇಕ್ ಮಾಡಿದರೆ ನೀವೇ ಇದು ಮಾಡಬೇಕು. ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟಿಂದ ನಾನು ಇಷ್ಟೆಲ್ಲ ಮುಂದೆ ಬರ್ತಾ ಇದ್ದೀನಿ. ಇದೇ ಥರ ನನಗೆ ಪ್ರೀತಿ ಸಪೋರ್ಟ್ ಕೊಟ್ಟು ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇವಾಗ ಒಂದು ಸ್ವಲ್ಪ ಊಟ ಮುಗಿಸ್ಕೊತೀನಿ. ಊಟ ಮುಗಿಸ್ಕೊಂಡ್ಬಿಟ್ಟು ಇಲ್ಲೊಂದಿಷ್ಟು ಬಟ್ಟೆಗಳದಾವೆ ಫ್ರೆಂಡ್ಸು. ಚೇರಲ್ಲಿ ಮಕ್ಕಳು ಡೈಲಿ ಯೂಸಿಗೆ ಏನು ಮಾಡ್ತಾರಲ್ಲ, ಹಾಗಾಗಿಬಿಟ್ಟು ತೊಳೆದು ಹಾಕಿದ ನಂತರ ಅವೆಲ್ಲನೂ ಅಲ್ಲೇ ಬಿದ್ದುಬಿಡ್ತಾವೆ. ಊಟ ಅದು ಮಾಡಿಬಿಟ್ಟು ನಾನು ಎತ್ತಿಟ್ಟು ಎಲ್ಲ ಮಡಚಿಟ್ರೆ ಆಯ್ತು ಅಂದ್ಕೊಂಡು ನೋಡಿರಿ ನಾನು ಇಲ್ಲಿ ಊಟ ಮಾಡ್ತಾಯಿದ್ದೀನಿ ರೀ ಇಲ್ಲೇ ಬಂದುಬಿಟ್ಟು. ಯಾಕಂದರೆ ಕೋತಿ ಒಂದು ಡೈಲಿ ಮನೆ ಒಳಗೆ ನುಗ್ತಾ ಇದೆ, ಹಾಗಾಗಿ ನನಗೆ ಅದೊಂದು ತುಂಬಾ ಭಯ ಆಗ್ತಾಯಿದೆ. ಯಾಕಂದರೆ ಕಿಚನ್ ರೂಮ್ ಹೀಗೆ ಡೋರಿಲ್ಲ, ಹಾಗಾಗಿಬಿಟ್ಟು ಒಳಗಡೆ ಬರುತ್ತೆ ಅಂದು ಭಯಕ್ಕೆ ನಾನು ಇಲ್ಲೇ ಇಡ್ತಾಯಿದ್ದೀನಿ ರೊಟ್ಟಿ ಅದೆಲ್ಲನೂ. ನೋಡಿರಿ ಬೆಳ್ಳುಳ್ಳಿ ಏನು ಮಾಡ್ಬೇಕು ರೀ, ನೀರಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀರಲ್ಲಿ ಇಡ್ಬೇಕು ರೀ. ನಾವು ಇನ್ನೇನು ಅಡುಗೆ ಮಾಡ್ತೀವಿ, ಒಗ್ಗರಣೆ ಕೊಡ್ತೀವಿ ಅನ್ನೋದಕ್ಕೆ ಒಂದು ಹತ್ತು ನಿಮಿಷ ಮುಂಚೆ ನೆನೆ ಇಟ್ಟರೆ ಏನಾಗ್ತದೆ, ಸಿಪ್ಪೆ ನಾವು ಈಸಿಯಾಗಿ ಬಿಡಿಸ್ಕೋಬೋದು ಫ್ರೆಂಡ್ಸ್. ಯಾವುದೇ ಏನು ಕೈ ನೋವಾಗಲ್ಲ, ಏನಿಲ್ಲ. ಹಾಗಾಗಿ ಬೇಳೆ ತಿರುಗ್ತಾ ಇದ್ದೀನಿ ನೋಡಿ. ಇಂದ ನಾನು ಬೇಳೆ ತಿರುಗ್ತಾ ಇದ್ದೀನಿ. ಅಷ್ಟರಲ್ಲಿಗೆ ಎಲ್ಲನೂ ಬೆಳ್ಳುಳ್ಳಿ ಈಸಿಯಾಗಿ ಸಿಪ್ಪೆ ಬಿಡಿಸ್ಕೋಬೋದು. ಹಾಗೆ ಡಬ್ಬಕ್ಕೊಂದಿಷ್ಟು ಎಣ್ಣೆ ಖಾಲಿಯಾಗಿತ್ತು, ಹಾಗಾಗಿ ಒಂದಿಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಗೋಲ್ಡ್ ವಿನ್ನರೇ ತೊಗೊಳ್ತೀವಿ ರೀ ಫ್ರೆಂಡ್ಸ, ಅದೇ ಯೂಸ್ ಮಾಡ್ತೀವಿ. ಐದು ಲೀಟ್ರ್ ಇರುತ್ತೆ ಅದ್ರೊಳಗೆ. ಅದನ್ನು ನಾವು ತೊಗೊಂಡ್ರೆ ಏನಾಗ್ತದೆ, ನಾನು ಕಡಿಮೆ ಜಾಸ್ತಿ ಎಷ್ಟು ಬೇಕಾಗುತ್ತೆ ಅಷ್ಟೇ ಯೂಸ್ ಮಾಡ್ಕೋತೀನಿ, ಜಾಸ್ತಿ ಆಯಿಲನ್ನು ತಿನ್ನೋಕೆ ಹೋಗಲ್ಲ. ಹಂಗಾಗಿ ನನ್ಗೆ ಐದು ಕೆ ಜಿ ಎಣ್ಣೆ, ಐದು ಲೀಟ್ರ್ ಎಣ್ಣೆ ನಾನು ಎಷ್ಟಂದರೆ ಎರಡೂವರೆ ಮೂರು ತಿಂಗಳು ಮಾಡ್ತೀನಿ ನೋಡಿ ಫ್ರೆಂಡ್ಸ. ಜಾಸ್ತಿ ಏನು ಕರಿಯೋದು ಅದಿತ್ತು ಅಂದ್ರೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ, ಇಲ್ಲಾಂದರೆ ಇಲ್ಲ. ನೋಡಿರಿ ಎಷ್ಟು ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಂಡು ಒಗ್ಗರಣೆ ಕೊಟ್ಟೆ. ಹಾಗೆ ಡಿಮಾರ್ಟಿಂದ ಒಂದು ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಈ ಥರ ಬಾದಾಮಿ ಇವು ಎಲ್ಲನೂ ತೊಗೊಂಡು ಬಂದಿದ್ನಲ್ಲ ಫ್ರೆಂಡ್ಸ್, ಖಾಲಿಯಾಗಿತ್ತು. ಹಾಗಾಗಿ ನಾನು ಇವಾಗ ಡಬ್ಬದೊಳಗೆ ಹಾಕಿ ಇಡ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು. ಹಾಗಾಗಿ ಇದೊಂದಿಷ್ಟು ಹಾಕಿಬಿಟ್ಟು ಇಟ್ಟರಾಯಿತು ಅಂತ ಅಂದ್ಬಿಟ್ಟು ಕವರಿಂದ ತೆಗೆದು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ರೋಟೀನ್ ಈ ಥರ ಇತ್ತು ವ್ಲಾಗು. ಹಾಗಾಗಿ ಇಲ್ಲಿಗೆ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ಡಬ್ಬಗಳ್ದಾಗ ಹಾಕಿ ಇಟ್ಟರಾಯ್ತು ಅಂದ್ಬಿಟ್ಟು ಇವಾಗ ದ್ರಾಕ್ಷಿ ಹಾಕಿದೆ, ಇವಾಗ ಮತ್ತು ಬಾದಾಮಿ ಹಾಕ್ತಾಯಿದ್ದೀನಿ. ಮೊದಲೇ ಇದ್ದವು ಫ್ರೆಂಡ್ಸ್, ಹಂಗಾಗಿಬಿಟ್ಟು ಅವು ಖಾಲಿ ಆದ ನಂತರನೇ ಹಾಕಿದ್ರಾಯ್ತು ಡಬ್ಬದಾಗ ಅಂತ ಅಂದ್ಬಿಟ್ಟು ಈ ಥರ ನಾನು ಡಬ್ಬದಾಗ ಹಾಕಿಡ್ತಾಯಿದ್ದೆ. ಇದು ಡಬ್ಬ ಬಂದು ಡಿ ಮಾರ್ಟ್ ಒಳಗೆ ತೊಗೊಂಡಿದ್ದು ಚಾಕ್ಲೇಟ್ಸ್, ಅದು ರೋಲ್ಸ್ ಚಾಕ್ಲೇಟ್ ಏನಿರುತ್ತಲ್ಲ ಫ್ರೆಂಡ್ಸ್, ಅದು ತುಂಬಾ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಹಾಗಾಗಿ ಅದನ್ನು ತೊಗೊಂಡು ಬಂದಿದ್ನಲ್ಲ, ಕೆಲವೊಂದು ವಿಡಿಯೋದಾಗ ತೋರಿಸೀನಿ, ನೋಡಿರ್ಬೋದು ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ವಿಡಿಯೋಸ್ ಹೋಗಿಬಿಟ್ಟು ಚೆಕ್ ಮಾಡಿ ನೋಡಿ. ಇದ್ರಾಗ ಜಾಮ್ ಇತ್ತಲ್ಲ, ಅದನ್ನು ಖಾಲಿ ಆಗಿತ್ತು, ಹಾಗಾಗಿ ಆ ಭರಣಿ ಒಳಗೆ ನಾನು ಗೋಡಂಬಿ ಹಾಕೀನಿ ನೋಡಿರಿ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಈ ಥರ ಇತ್ತು ಫ್ರೆಂಡ್ಸ. ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.